ಹೌದಾ ಹುಲಿಯ?
ಹೌದು ಹುಲಿಯ.
ಹೌದು ಹುಲಿಯ, ಜನವರಿ ಮೂವತ್ತಕ್ಕೆ ಹೌದು ಹುಲಿಯ.
ಹೆಲಚಿ ಮಿಕ್ಕಿ ಮಿಕ್ಕಿ ಅಂತ ನನ್ನ ನೋಡುತ್ತಾಳ, ನನ್ನ ಎದೆಯಾಗ ಸೂರು ಬಾಣ ಬೀಳುತ್ತಾಳ.
ನಮ್ಮ ಹೌದು ಹುಲಿಯ ಸಿನಿಮಾನು ಇದೇ ತರ ಹೌಸ್ಫುಲ್ ಆಗ್ಬೇಕಂತ ದೇವ್ರ ಹತ್ರ ಕೇಳ್ಕೊತೀವಿ. ಹೌದು ಹುಲಿಯ ಅಲ್ಲಿ ನೋಡ್ರಿ.
ದೊಡ್ಡಾನಿ ಮಾರಿ ಹಂಗ ಹಾಕಿ ನಡಿತಾಳ, ದೊಡ್ಡಾನಿ ಮಾರಿ ಹಂಗ ಹಾಕಿ ನಡಿತಾಳ. ನಾನು ಹತ್ರ ಹೋದ್ರ, ನಾನು ಹತ್ರ ಹೋದ್ರ, ನಾನು ಹತ್ರ ಹೋದ್ರ ಜಿಂಕಿ ಹಂಗ ಓಡುತ್ತಾಳ. ಲಚ್ಚಿ ಮಿಕ್ಕಿ ಮಿಕ್ಕಿ ಹೆಲ್ಲಚ್ಚಿ ಪಿಕ್ಕಿ ಪಿಕ್ಕಿ ಹೆಲ್ಲಚ್ಚಿ ಮಿಕ್ಕಿ ಮಿಕ್ಕಿ ಅಂತ ನನ್ನ ನೋಡುತ್ತಾಳ, ನನ್ನ ಎದೆಯಾಗ ಸೂರು ಬಾಣ ಬಿಡುತ್ತಾಳ. ಲಚ್ಚಿ ಮಿಕ್ಕಿ ಮಿಕ್ಕಿ ಅಂತ ನನ್ನ ನೋಡುತ್ತಾಳ, ನನ್ನ ಎದೆಯಾಗ ಸೂರು ಬಾಣ ಬಿಡುತ್ತಾಳ.
ಎಸ್, ಇದು ಹೌದು ಹುಲಿಯ ಸಿನಿಮಾದ ಪ್ರಚಾರ ಆಗಿತ್ತು. ಇದೇ ಜನವರಿ ಮೂವತ್ತನೇ ತಾರೀಕಿಗೆ ನಮ್ಮ ಹೌದು ಹುಲಿಯ ಚಿತ್ರ ನಿಮ್ಮ
ಹೌದು ಹುಲಿಯ.
ಇವ ಯಾ ಡೈರೆಕ್ಟರ್ ನಮ್ಗೆ ಕಾಡ್ತಾನ ಒಳ್ಳ ಮಳ.
ಹೌದು ಹುಲಿಯ.
ಹೌದು ಹುಲಿಯ.
ಹೌದು ಹುಲಿಯ.
ಎಸ್.
ಹೌದು ಹುಲಿಯ.
ಹೌದು ಹುಲಿಯ.
ಹೌದು ಹುಲಿಯ.
ಹೌದು ಹುಲಿಯ.
ದಾಗ ಉಪ್ಪಿನಕಾಯಿ ತರುತ್ತಾಳ, ತಿರುಗಿ ಪಟ್ಟಣದಾಗ ಉಪ್ಪಿನಕಾಯಿ ತರುತ್ತಾಳ, ತಿಂದು ರುಚಿ ನೋಡಿ ಹೇಳ ನನ್ಗ ಅಂತಾಳ. ಲಚ್ಚಿ ಮಿಕ್ಕಿ ಮಿಕ್ಕಿ.